ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು.
ತಾಲೂಕಿನ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ಇದರ ಲಾಭಕ್ಕೆ ಪಾಲಕರು ಮುಂದಾಗಬೇಕು. ಖಾಸಗಿ ಸಂಸ್ಥೆಗಳನ್ನ ನೆಚ್ಚಿಕೊಂಡು ಸಾಲಗಾರರಾಗದಿರಿ ಎಂದ ಶಾಸಕ ಬಾಲಕೃಷ್ಣ. ಸರ್ಕಾರಿ ಸ್ವತಂತ್ರ ಪಿಯು ಕಾಲೇಜಿನ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿ ಹೇಳಿಕೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ತಾಲೂಕಿನಲ್ಲಿ ನಲವತ್ಮೂರು ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳ ನಿರ್ಮಾಣ. ಈಗಾಗಲೇ ಎರಡು ಕಡೆ ಅರವತ್ತೈದು ಲಕ್ಷ ವೆಚ್ಚದ ಕಟ್ಟಡ ನಿರ್ಮಾಣ, ಹನ್ನೆರಡು ಕೇಂದ್ರಗಳ ಟೆಂಡರ್ ಪ್ರಕ್ರಿಯೆ ಆರಂಭ, ಮಿಕ್ಕ ಇಪ್ಪತ್ತೊಂಬತ್ತು ಕೇಂದ್ರಗಳಿಗೆ ನಿವೇಶನ ಗುರುತು. ಈ ಕುರಿತಾಗಿ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕ ಬಾಲಕೃಷ್ಣರವರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ಎಸ್ಎಲ್ಆರ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರಾದ ಶ್ರೀ ಹರ್ಷ ಮತ್ತವರ ಕುಟುಂಬದಿಂದ ವಿಶೇಷ ಪೂಜೆ. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ.
ವಾರ್ತೆಗಳ ವಿವರ. ಸರ್ಕಾರಿ ಶಾಲಾ ಕಾಲೇಜುಗಳು ಅಗತ್ಯ ಮೂಲಭೂತ ಸೌಲಭ್ಯದೊಂದಿಗೆ ಗುಣಮಟ್ಟದ ಶಿಕ್ಷಣದೊಂದಿಗೆ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಿದರೂ ಪೋಷಕರು ತಮ್ಮ ಮಕ್ಕಳಿಗೆ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ಕೊಡಿಸಲು ಮುಂದಾಗುತ್ತಿರುವುದು ದುರಂತದ ಸಂಗತಿ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಆತಂಕ ವ್ಯಕ್ತಪಡಿಸಿದರು.
ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಇಂದಿನ ಸಮಾಜದಲ್ಲಿ ಶಿಕ್ಷಣವು ವ್ಯಾಪಾರೀಕರಣವಾಗಿದ್ದು, ಕೆಲವು ಪೋಷಕ ವರ್ಗದವರು ಖಾಸಗಿ ಶಾಲೆಗಳ ಕಡೆ ಮುಖ ಮಾಡುತ್ತಿದ್ದಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣಕ್ಕಾಗಿ ಮತ್ತು ಸದೃಢ ದೈಹಿಕ ಮತ್ತು ಭೌತಿಕ ಬೆಳವಣಿಗೆಗಾಗಿ ಹಲವು ಶೈಕ್ಷಣಿಕ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಅನುಭವಿ ಅರ್ಹ ಶಿಕ್ಷಕರು, ಸುಸಜ್ಜಿತ ಕೊಠಡಿ, ಪ್ರಯೋಗಾಲಯ, ಗ್ರಂಥಾಲಯ, ಡಿಜಿಟಲ್ ಬೋಧನಾ ಸವಲತ್ತುಗಳು ಸೇರಿದಂತೆ ಸಾಕಷ್ಟು ಅನುಕೂಲ ನೀಡುತ್ತಿದೆ. ಜೊತೆಗೆ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ತೆರೆದು ಎಲ್ಕೆಜಿಯಿಂದ ಪಿಯುಸಿವರೆಗೂ ಇಂಗ್ಲಿಷ್ ಮಾಧ್ಯಮದ ಮೂಲಕ ಶಿಕ್ಷಣ ನೀಡಲಾಗ್ತಿದೆ. ಆದ್ದರಿಂದ ಸರ್ಕಾರಿ ಶಾಲೆಗಳ ಕಡೆ ಪಾಲಕರು ತಮ್ಮ ಮಕ್ಕಳನ್ನ ಸೇರಿಸಿ, ಜೊತೆಗೆ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಾಯವನ್ನ ಮಾಡುವ ಮೂಲಕ ಮಾದರಿ ಶಾಲೆಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ವಿದ್ಯಾರ್ಥಿಗಳ ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಅತಿ ಮುಖ್ಯ. ಉತ್ತಮವಾದ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ವಿದ್ಯಾರ್ಥಿಗಳು ಜೀವನದಲ್ಲಿ ಉತ್ತಮವಾದ ಗುಣಗಳನ್ನು ಅಳವಡಿಸಿಕೊಳ್ಳುವುದರಿಂದ ಮಾತ್ರ ಜೀವನದ ಗುರಿ ಮುಟ್ಟಲು ಸಾಧ್ಯ. ಕಲಿಕೆ ಎನ್ನುವುದು ನಿರಂತರವಾಗಿ ನಡೆಯುವಂಥದ್ದು. ಮಹಾನ್ ವ್ಯಕ್ತಿಗಳ ಜೀವನ ಸಾಧನೆಗಳನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡುವ ಮೂಲಕ ಉತ್ತಮ ಮೌಲ್ಯಗಳನ್ನು ಹೊಂದಬೇಕು. ಹಾಸನ ಜಿಲ್ಲೆ ಶೈಕ್ಷಣಿಕವಾಗಿ ಮುಂದುವರೆದಿದ್ದು ವಿಶೇಷ ಸ್ಥಾನಮಾನವನ್ನು ಗಳಿಸಿದೆ. ವೈದ್ಯಕೀಯ, ಅರೆ ವೈದ್ಯಕೀಯ, ತಾಂತ್ರಿಕ ಶಿಕ್ಷಣ, ಪಶುವೈದ್ಯಕೀಯ, ಕೃಷಿ, ವಿಜ್ಞಾನ, ಕಾನೂನು ಪದವಿ ಸೇರಿದಂತೆ ಎಲ್ಲ ವಿವಿಧ ಕೋರ್ಸ್ಗಳು ಲಭ್ಯವಿದ್ದು, ಪಿಯುಸಿ ನಂತರ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಶ್ರಮ ಪಡುವವನ ಸೊತ್ತು. ಏಕೆಂದರೆ ಕಷ್ಟಪಡ್ತಕ್ಕಂಥವ್ರಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ ಅನ್ನೋದು ಗಾದೆ ಇದೆ. ಆ ನಿಟ್ಟಿನಲ್ಲಿ ನಾವು ಗುರಿಯನ್ನು ಇಟ್ಕೊಂಡು ಆ ಗುರಿಯನ್ನು ಮುಟ್ಟುವಂಥ ಪ್ರಯತ್ನಗಳನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಈ ಬಗ್ಗೆ ಪ್ರಧಾನ ಭಾಷಣಕಾರರಾಗೆಲ್ಲ ಹೇಳಿದ್ದಾರೆ, ಪ್ರಾಸ್ತಾವಿಕವಾಗಿ ಮಾನ್ಯ ರಾಮೇಗೌಡರು ಕೂಡ ತಿಳಿಸಿದ್ದಾರೆ. ಇವತ್ತು ನಮ್ಮ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜು ಪ್ರಾರಂಭದಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಇವತ್ತು ಸುಮಾರು ಒಂದು ಸಾವಿರ ತನಕ ವಿದ್ಯಾರ್ಥಿಗಳು H E P S, H E B A, ಅದೇ ರೀತಿ ಪಿ ಸಿ ಎಂ ಬಿನಲ್ಲಿ P C M C, P C M C ಕೋರ್ಸ್ಗಳನ್ನು ಒಂದು ಓದುವಂಥ ಅವಕಾಶ ಈ ಒಂದು ಕಾಲೇಜಿನಲ್ಲಿ ಇದೆ, ಒದಗಿದೆ. ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳು, ವಿಶೇಷವಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ನಾಲ್ಕು ಕಾಂಬಿನೇಷನ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ಗಳನ್ನು ಪಡೆದು ಈ ದಿವಸದ ಒಂದು ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರಲ್ಲೂ ಕೂಡ ಒಬ್ಬ ಹೆಣ್ಣು ಮಗಳು ಆರ್ಟ್ಸ್ನಲ್ಲಿ ಜಿಲ್ಲೆನಲ್ಲೇ ಪ್ರಥಮ ರ್ಯಾಂಕನ್ನು ಗಳಿಸಿದ್ದಾಳೆ. ಅವಳ ಹೆಸರು ರಕ್ಷಿತಾ. ಅವಳಿಗೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ದೀಪಕ್ ಸಾಯಿ ಸಚಿನ್ ಅವರ ತಂದೆ ಅವ್ರ ಪರವಾಗಿ ಗೌರವವನ್ನು ಸ್ವೀಕಾರ ಮಾಡಿದ್ದಾರೆ. ಈಗ ಅವರು I I T ಲಕ್ನೋದಲ್ಲಿ ಈಗಾಗಲೇ ಅವ್ರು ಪ್ರವೇಶಾವಕಾಶವನ್ನು ಪಡೆದಿದ್ದಾರೆ. ಅವರ ಅವರ ತಾಯಿ ಇಲ್ಲ ಅವ್ರಿಗೆ, ಬಹುಶಃ ಕೊರೋನಾ ಸಂದರ್ಭದಲ್ಲಿ ಅವರು ಸಾವಾದಂಥ ಒಂದು ಸಂದರ್ಭ. ಅವ್ರನ್ನ ಲಕ್ನೋಕ್ಕೆ ನಾವು ಕೂಡ ಪ್ರೋತ್ಸಾಹವನ್ನು ನೀಡಿ ಅದು ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎಸ್ಎಚ್ ಗಂಗೇಗೌಡ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಿಗುವ ಕೋರ್ಸ್ಗಳು ಹಾಗೂ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆಟಿ ರಾಮೇಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸರ್ಕಾರಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಲಕ್ನೋದ ಐಐಟಿಗೆ ಆಯ್ಕೆಯಾದ ವಿದ್ಯಾರ್ಥಿ ಹಾಗೂ ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಮತ್ತು ಅತಿ ಹೆಚ್ಚು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು.
ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕ ಪುಟ್ಟಸ್ವಾಮಿ ಗೌಡ, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಎ ಗಣೇಶ್, ಸದಸ್ಯೆ ಬನಶಂಕರಿ ರಘು, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಚಾನಾ ಅಶೋಕ್, ಜಯರಾಮ್, ರಾಮಚಂದ್ರ ಸೇರಿದಂತೆ ಉಪನ್ಯಾಸಕ ವೃಂದ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು. ನಂತರ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು.
ನಮ್ಮ ಏನೇ ಒಂದು ನಾವು ಓದು ವಿಷಯದಲ್ಲಾಗಲಿ, ನಮ್ಮ ಜೀವನವನ್ನು ಅಳವಡಿಸ್ಕೊಳ್ಳುವಂಥ ವಿಷಯದಲ್ಲಾಗಲಿ ಅಂತಂದರೆ ನಾವು ಒಂದು ಒಳ್ಳೆಯ ಗುಣಮಟ್ಟದ ಒಂದು ವಿದ್ಯೆಯನ್ನು ಪಡೆಯಬೇಕು. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ಸಂಸ್ಕಾರವೇ ಆಸ್ತಿ. ನಾವು ಸಂಸ್ಕಾರ ಇದ್ದರೆ, ಒಳ್ಳೆ ಸಂಸ್ಕಾರ ಇದ್ದರೆ ನೀವು ಈ ಥರ ಇಲ್ಲಿ ಒಂದು ಒಂದು ಭವಿಷ್ಯವನ್ನು ರೂಪಿಸ್ಕೋಬೋದು. ಸಂಸಾರ ಸಂಸ್ಕಾರ ಇದ್ದವರು ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮಲ್ಲಿ ಸಂಸ್ಕಾರ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಮೊದಲನೇ ಪಾಠಶಾಲೆ ತಂದೆ ತಾಯಿ, ನೀವು ತದನಂತರ ಶಾಲೆಗೆ ಬಂದ ಗುರುಗಳು, ಅವರು ನಿಮಗೆ ಒಳ್ಳೆ ಸಂಸ್ಕಾರ. ಏಕೆಂದರೆ ನಿಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸುವುದೇ ನಿಮ್ಮ ಗುರುಗಳು. ನಾವು ಅವರಿಗೆ ಅದು ಅದೇ ಥರ ಚಿರಋಣಿಯ.
ಪಠ್ಯ ನಾವು ಯಾವಾಗಲೂ ಓದ್ತಾ ಬೆಳಗ್ಗಿಂದ ಸಂಜೆವರೆಗೂ ನಾವು ಪಠ್ಯದಲ್ಲಿ ತೊಡಗಿ ತೊಡಗಿಕೊಂಡಿರ್ತೀವಿ. ಅದೇ ಥರ ಪಠ್ಯದಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೋ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟರೆ ನೀವು ಕ್ರಿಯಾಶೀಲರಾಗಿರ್ಬೋದು. ಸೊ ಉದಾಹರಣೆಗೆ ಈ ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು. ನೀವು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನೀವು ತೊಡಗಿಸ್ಕೊಂಡ್ರೆ ವ್ಯಕ್ತಿತ್ವ ವಿಕಸನ ಹೊಂದಲು ಸಾಧ್ಯ. ಯಾಕೆಂದರೆ ಕಲೆ ಅನ್ನತಕ್ಕಂಥದ್ದು ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ, ಆದರೆ ಕೆಲವರಿಗೆ ಮಾತ್ರ ಅದು ಹೊಂದ್ಕೊಳ್ಳುತ್ತೆ. ಸೊ ಅದೇ ಥರ ಕ್ರೀಡೆ ಆಗಿರ್ಬೋದು. ಈ ಕ್ರೀಡೆ ನಾವು ಇದು ಮೊನ್ನೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕನ್ನ ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಣೆ ಮಾಡಿದ್ವು. ಸೊ ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಧ್ಯಾನ್ ಚಂದ್ ಅವರು ಸುಮಾರು ಮೂರು ಸಾರಿ ನಮ್ಮ ದೇಶಕ್ಕೆ ಹಾಕಿನಲ್ಲಿ ಅವರು ಚಿನ್ನದ ಪದಕವನ್ನು ಕೊಟ್ಟಿದ್ರು. ಸೊ ಅವರು ಧ್ಯಾನ್ ಚಂದ್, ಅವರ ಹೆಸರು ಧ್ಯಾನ್ ಅಂತ, ಅವರು ಚಂದ್ರನ ಬೆಳಕಿನಲ್ಲಿ ರಾತ್ರಿ ಹೊತ್ತು ಚಂದ್ರನ ಬೆಳಕಿನಲ್ಲಿ ಅವರು ಹಾಕಿಯನ್ನು ಅಭ್ಯಾಸ ಮಾಡ್ತಾ ಇದ್ರು. ಅದಕ್ಕೆ ಅದಕ್ಕೆ ಅವರಿಗೆ ಧ್ಯಾನ್ ಚಂದ್ ಅಂತ ಅವರ ಸ್ನೇಹಿತರೆಲ್ಲ ಸೇರಿ ಅವರಿಗೆ ಧ್ಯಾನ್ ಚಂದ್ ಅಂತ ಹೆಸರನ್ನ ಕರೆದ್ರು ಕೊನೆಗೆ.
ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯಾಪ್ತಿಯಲ್ಲಿ ನಲವತ್ಮೂರು ಆರೋಗ್ಯ ಹಾಗೂ ಸ್ವಾಸ್ಥ್ಯ ಕೇಂದ್ರಗಳನ್ನು ನಿರ್ಮಾಣ ಮಾಡುವ ಸಲುವಾಗಿ ನಿವೇಶನಗಳನ್ನು ಗುರುತಿಸಬೇಕಾಗಿದ್ದು, ಈ ಹಿನ್ನೆಲೆಯಲ್ಲಿ ಕಂದಾಯ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಧಿಕಾರಿಗಳ ಸಭೆ ಕರೆದು ನಿವೇಶನ ಕಾಯ್ದಿರಿಸುವ ಕೆಲಸ ಮಾಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು.
ತಾಲೂಕಿನಲ್ಲಿ ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ್ ಇನ್ಫ್ರಾಸ್ಟ್ರಕ್ಚರ್ ಮಿಷನ್ ಅಡಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳ ನಿರ್ಮಾಣಕ್ಕಾಗಿ ಸರ್ಕಾರಿ ಜಾಗದ ಕುರಿತಾಗಿ ಮಾಹಿತಿ ಪಡೆಯಲು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸಲಿರುವ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳಿಗಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮ ಠಾಣಾ ಜಾಗ ಇಲ್ಲವೇ ಕಂದಾಯ ಜಾಗವನ್ನು ಗುರುತಿಸುವ ಕೆಲಸವಾಗಬೇಕಿದೆ. ಇದಕ್ಕಾಗಿ ಎರಡು ಇಲಾಖೆಗಳ ಅಧಿಕಾರಿಗಳ ಸಭೆಯನ್ನ ಕರೆದು ಚರ್ಚಿಸಲಾಗಿ ತಾಲೂಕಿನಲ್ಲಿ ನಿರ್ಮಾಣವಾಗಲಿರುವ ನಲವತ್ಮೂರು ಉಪಕೇಂದ್ರಗಳಿಗೂ ಜಾಗ ಅಂತಿಮಗೊಳಿಸುವಂತೆ ಸೂಚಿಸಲಾಗಿದೆ. ಜಾಗದ ಅಗತ್ಯ ದಾಖಲೆಗಳನ್ನು ಕಂದಾಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗಳು ಆರೋಗ್ಯ ಇಲಾಖೆಗೆ ಒದಗಿಸುವಂತೆ ತಿಳಿಸಿದರು. ಕೇಂದ್ರ ಸರ್ಕಾರ ಗ್ರಾಮೀಣ ಭಾಗದಲ್ಲಿ ಗುಣಮಟ್ಟದ ಆರೋಗ್ಯ ಸೇವೆ ನೀಡುವ ನಿಟ್ಟಿನಲ್ಲಿ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರ ನಿರ್ಮಾಣ ಮಾಡಲು ಮುಂದಾಗಿದೆ. ತಾಲೂಕು ಆಡಳಿತ ಗುರುತಿಸಿಕೊಡಲಾದ ಜಾಗದಲ್ಲಿ ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣವಾಗಲಿದೆ. ಈಗಾಗಲೇ ಹುಲ್ಲೇನಹಳ್ಳಿ ಮತ್ತು ಸಬ್ಬನಹಳ್ಳಿ ಗ್ರಾಮಗಳಲ್ಲಿ ಜಾಗ ಅಂತಿಮಗೊಳಿಸಿ ಟೆಂಡರ್ ಪ್ರಕ್ರಿಯೆ ಮುಗಿದು ಕಟ್ಟಡ ಕಾಮಗಾರಿ ನಡೆಯುತ್ತಿದೆ. ಇನ್ನುಳಿದಂತೆ ಹನ್ನೆರಡು ಕಡೆ ಜಾಗ ಅಂತಿಮಗೊಳಿಸಿ ಟೆಂಡರ್ ಪ್ರಕ್ರಿಯೆ ಹಂತದಲ್ಲಿವೆ. ಇಂದಿನ ಸಭೆಯಲ್ಲಿ ಬಾಕಿ ಇರುವ ಇಪ್ಪತ್ತ ಒಂಬತ್ತು ಜಾಗಗಳನ್ನು ಗುರುತಿಸುವ ಕೆಲಸವಾಗಿದೆ ಎಂದರು. ಈ ಯೋಜನೆಯನ್ನು ತಾಲೂಕಿನಲ್ಲಿ ಫಲಪ್ರದವಾಗಿ ಮಾಡುವ ಅವಶ್ಯಕತೆ ಇದೆ. ಇದರಲ್ಲಿ ಅಧಿಕಾರಿಗಳು ಹೆಚ್ಚು ಮುತುವರ್ಜಿಯಿಂದ ಕೆಲಸಕ್ಕೆ ಮುಂದಾಗಬೇಕು. ಈ ಮೂಲಕ ಆರೋಗ್ಯ ಇಲಾಖೆಗೆ ಶಕ್ತಿ ತುಂಬುವ ಕೆಲಸವಾಗುವ ಮೂಲಕ ಗ್ರಾಮೀಣ ಜನರ ಸುಸ್ಥಿರ ಆರೋಗ್ಯಕ್ಕೆ ಕಾರಣವಾಗಲಿದೆ. ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳಲ್ಲಿ ಪ್ರಾಥಮಿಕ ಆರೋಗ್ಯ ಸಂಯೋಜನಾಧಿಕಾರಿಗಳು, ಎಎನ್ಎಂಗಳು ಕಾರ್ಯನಿರ್ವಹಿಸಲಿದ್ದಾರೆ. ಕೇಂದ್ರದಲ್ಲಿ ಆರೋಗ್ಯ ಸೇವೆ, ಸಾಮೂಹಿಕ ಚುಚ್ಚುಮದ್ದು ಅಭಿಯಾನದಂತಹ ಕಾರ್ಯಗಳು ನಡೆಯಲಿವೆ ಎಂದರು. ಈ ವೇಳೆ ತಹಸೀಲ್ದಾರ್ ಶಂಕರಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ತೇಜಸ್ವಿನಿ, ಯೋಜನೆಯ ನೋಡಲ್ ಅಧಿಕಾರಿ ಪುಟ್ಟಸ್ವಾಮಿ ಇದ್ದರು.
ಪಿ ಡಬ್ಲ್ಯೂ ಹೊರತುಪಡಿಸಿ ಅಗಲವಾಗಿದೆ. ಏನು
ಹದಿನೈದು ಇಟ್ಟಿದೆ ಕ- ಸ್ಮಶಾನ ಜಾಗಣ ಅದು, ಬಟ್.
ಈಗ ನೋಡಿ, ಇವೆಲ್ಲ ನಿಮಗೆ ದಾಖಲಾತಿಗಳೆಲ್ಲ ತಹಶೀಲ್ದಾರ್ ಸಾಹೇಬರು ರೆವಿನ್ಯೂ ಸೈಟ್ ಕೊಡ್ತಾರೆ, ಗ್ರಾಮ ಠಾಣದಿಂದ ಇವ್ರು ಕೊಡ್ತಾರೆ. ನೀವು ಇದನ್ನು ಒಂಚೂರು ಇದು ಮಾಡಬೇಕು.
ಮೇಡಮ್ ಅವ್ರು ಸರ್ ಲ್ಯಾಂಡ್ ಲೆವೆಲ್ ಅಧಿಕಾರಿಗಳು ಕೊಟ್ಬಿಟ್ರೆ ಸರ್, ನಾನು ಇಮಿಡಿಯೇಟ್ಲಿ ನಾನು ಕಳಿಸ್ಕೊಂಡು ಕೊಡ್ತೀನಿ, ನೀವು ವಾಪಸ್.
ಸರ್, ಎಲ್ಲ ಮೆಡಿಕಲ್ ಆಫೀಸರ್ಸ್ಗೂ ಹಾಕಿದ್ದೀವಿ ಸರ್. ಅವರು ಪಿ ಡಿ ಓಸ್ ಜೊತೆ, ವಿ ಓಸ್ ಜೊತೆ ಮಾತಾಡಿ ನಮ್ಗೆ.
ಈಗ ನೋಡಮ್ಮ, ಅದಕ್ಕೋಸ್ಕರ ನೋಡಿ ಇಲ್ಲಿ ಎಲ್ಲ ಜಾಯಿಂಟ್ ಮೀಟಿಂಗ್ ತಾಲೂಕ್ ಲೆವೆಲ್.
ಹಾಂ ಸರ್, ಅವರಿಂದ ಲೆಟರ್ಸ್ ತೊಗೊಂಡು.
ಈಗ ಇದು ನಾವು ಇದು ಹೈ ಲೆವೆಲ್ ಮೀಟಿಂಗ್, ಇದು ತಾಲೂಕ್ ಲೆಕ್ಕಕ್ಕೆ ಎಲ್ಲರೂ ಇದ್ದಾರೆ.
ಹಾಂ ಸರ್.
ಈಗ ನೀವು ಇದನ್ನು ಡೇ ಟು ಡೇ ಫಾಲೋ ಮಾಡಿಕೊಂಡು ಒಂದು ದಡ ಮುಟ್ಟಿಸ್ಕೊಡ್ಬೇಕು, ಗೊತ್ತಾಯ್ತಮ್ಮ?
ಸರಿ ಸರ್.
ಟೆಂಡ್ರದು ವಗೇರೆ ಎಲ್ಲ ಮಾಡಬೇಕು ತಿಪ್ಪೇಸ್ವಾಮಿ ಅವರು.
ನಾನು
ಸರ್, ಆಮೇಲೆ ಕಾಳ್ಮಾರಳ್ಳಿ ಒಂದು ಜಾಗ ಸಿಕ್ಕಿದೆ ಸರ್,
ಹತ್ತು ಲಕ್ಷ ಟೋಟಲ್ ಏಳು
ಹಾಂ, ಕಾಳ್ಮಾರಳ್ಳಿ
ಕಾಳ್ಮಾರಳ್ಳಿ. ಆಮೇಲೆ ಒಳಗೇರಳ್ಳಿಯಲ್ಲಿ ಮುಂಚೆ ಆಸ್ಪತ್ರೆ ಜಾಗ ಇದೆ ಸರ್, ಅದು ಮಾಡ್ತಾರೆ.
ತೊಂದರೆ ಇಲ್ಲ, ಹಾಸ್ಪಿಟ್ಲ್ ಜಾಗನ ಬೆಸ್ಟ್. ಅಯ್ಯೋ, ಅಲ್ಲ, ನಮಗೆ ಬಾಗೂರ್ಗೂ ತೊಂದರೆ ಇಲ್ಲ.
ಎಸ್ ಸರ್.
ಹಾಸ್ಪಿಟ್ಲ್ಗಳು ಎಲ್ಲಿದಾವೋ ಈಗ ದಮ್ನಿಂಗ್ಲ ದಮ್ನಿಂಗ್ಲ ಜಾಗ ಇದೆ, ತೊಂದರೆ ಇಲ್ಲ.
ಕುಂಬಾರಳ್ಳಿ ಒಂದು ಆಗಿಲ್ಲ ಸರ್, ಕುಂಬಾರಳ್ಳಿ ಜಾಗ ಇಲ್ಲ.
ಕುಂಬಾರಳ್ಳಿ ಅಲ್ಲಿ ಊರ್ ಮಧ್ಯದಲ್ಲಿ ಜಾಗ ಇಲ್ಲೆಲ್ಲ ನೀವು ಸರ್ಕಾರಿ ಜಾಗ ಗುರುತಿಸ್ಬೇಕು.
ಅಲ್ಲಿ ಇಲ್ಲ ಸರ್ ಅಂದಂಗೆ.
ಪಕ್ಕದ ಬಿ ಕಾಲಲ್ಲಿ
ಅಲ್ಲಿ ಇಲ್ಲ ಸರ್.
ಸಿಗಲ್ವಾ? ಓಲೆ ಆಯಿತು, ತೀರಾ ಸಿಗದೇ ಇಲ್ಲ ಅನ್ನೋದಂತೂ ಪೆಂಡಿಂಗ್ ಇಟ್ಕೊಳ್ಳೋಣ ಸರ್. ಹಾಂ, ಆಮೇಲೆ ನಾನು ಬೇಕಾದ್ರೆ ಹಳ್ಳಿಯ ರೈತರು ಕರ್ಕೊಂಡು ಒಂದು ಎರಡು ಮೂರು ಗುಂಟೆ ಎಷ್ಟು ಜಾಗ ಬೇಕು ರೀ ನಿಮಗೆ?
ನಲ್ವತ್ತು ಅರವತ್ತು.
ನಲ್ವತ್ತು ಅರವತ್ತು ಆರು ನಾಲ್ಕು ಇಪ್ಪತ್ನಾಲ್ಕು ಅಂದರೆ ಎರಡು ಗುಂಟೆ, ಎರಡು ಕಾಲು ಗುಂಟೆ ಬೇಕಾ?
ಎರಡು ಗುಂಟೆ, ಎರಡು ಗುಂಟೆ.
ಈಗ ತೀರಾ ಒಂದು ಮೂರು ಗುಂಟೆ ಬೇಕಲ್ರಿ ಕಾಂಪೌಂಡ್ ಗಿಂಪೌಂಡ್ ಹಾಕಕ್ಕೆ ಅಲ್ವಾ? ಮೂರು ಗುಂಟೆ ಬೇಕಾಗ್ತದೆ. ತೀರಾ ಯಾರ ಕೈಲಾದ್ರು ದಾನ ಗಿನ ಕೊಡ್ಸೋದಾರು ನೋಡೋಣ, ಆಗ್ಬೋದಲ್ಲ ಸರ್? ಕುಂಬಾರಳ್ಳಿದು ಒಂದೇ. Next sir.
Bonahalli ಇದೆ ಸರ್, ನುಗ್ಗೇಹಳ್ಳಿ ಹೋಬಳಿ, ಅದು ಗ್ರಾಮ ಠಾಣ ಇದೆ ಸರ್.
ಏ ಹಾಂ,
ಆಮೇಲೆ ರಾಂಪುರ ಬಿ ಇದೆ ಸರ್, ಅದು ಗ್ರಾಮ ಠಾಣ ಇದೆ ಸರ್.
ಅಲ್ಲ ಬೂನಳ್ಳಿದು ಹೇಳ್ಬಿಡಿ ಸರ್ ಅವ್ರಿಗೆ ಗ್ರಾಮ ಠಾಣದ್ದು ಎಲ್ಲಿ ಕೊಟ್ಟಿದ್ದೀರಿ?
Yes sir.
ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಎಂಟನೇ ದಿನವಾದ ಬುಧವಾರದಂದು ಪಟ್ಟಣದ ಎಸ್ಎಲ್ಆರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರಾದ ಹರ್ಷ ಮತ್ತವರ ಕುಟುಂಬದಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಬುಧವಾರದಂದು ಪಟ್ಟಣದ ಎಸ್ಎಲ್ಆರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರಾದ ಶ್ರೀ ಹರ್ಷ ಮತ್ತವರ ಕುಟುಂಬದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಹರ್ಷ ಮತ್ತವರ ಕುಟುಂಬಕ್ಕೆ ಗಣಪತಿ ಸೇವಾ ಸಮಿತಿಯಿಂದ ಅಭಿನಂದಿಸಲಾಯಿತು. ನಂತರ ನಡೆದ ಅನ್ನದಾನ ಕಾರ್ಯಕ್ರಮದಲ್ಲಿ ಎಸ್ಎಲ್ಆರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರಾದ ಹರ್ಷ ಮತ್ತವರ ಕುಟುಂಬ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಸಿಎನ್ ಅಶೋಕ್, ಸತ್ಯನಾರಾಯಣ್ ಸೇರಿ ಇತರರು ಹಾಜರಿದ್ದರು.
ಚನ್ನರಾಯಪಟ್ಟಣ ಎಪ್ಪತ್ನಾಲ್ಕನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೂರನೇ ವರ್ಷ ಬಹಳ ಯಶಸ್ವಿಯಾಗಿ ಐವತ್ತು ದಿನಗಳ ಕಾಲ ನಿರಂತರವಾಗಿ ಅನ್ನದಾನ ಸೇವೆ ಆಗ್ತಾ ಇದೆ. ಈ ವರ್ಷ ವಿಶೇಷವಾಗಿ S L R construction Channarayapatna ನಮ್ಮ ರವೀಂದ್ರರ ಸ್ನೇಹಿತರು ಹರ್ಷ ಅವರ ಕುಟುಂಬ ಇವತ್ತು ಸಾವಿರಾರು ಜನರಿಗೆ ಅನ್ನದಾನ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ಆ ಭಗವಂತ ಆರೋಗ್ಯ ಆಯಸ್ ಕೊಟ್ಟು ಆ ಕುಟುಂಬದವರಿಗೆ ಒಳ್ಳೇದು ಮಾಡಲಿ, ಸೇವಾ ಸಮಿತಿ ಕೊಟ್ಟು ಮುಂದಿನ ದಿನಗಳು ಇದೇ ರೀತಿ ಆ ಭಗವಂತನ ಸೇವೆ ಮಾಡಲಿ ಅಂತ ಗಣಪತಿ ಸೇವಾ ಸಮಿತಿಯ ಪರವಾಗಿ ಅವರು ಗೌರವ ಸಮರ್ಪಣೆ. ಮತ್ತು ಈ ಪೂಜಾ ಕೈಂಕರ್ಯಕ್ಕೆ sir K S R T C
Ganapati ಸೇವಾ ಸಮಿತಿ ಚನ್ನರಾಯಪಟ್ಟಣ ಎಪ್ಪತ್ತು ವರ್ಷಗಳ ಇತಿಹಾಸವುಳ್ಳಂಥ ಚನ್ನರಾಯಪಟ್ಟಣ ಗಣಪತಿ ಈ ನಾಡಿನ ರೀತಿಯಲ್ಲಿ, ದೇಶದ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ದೇಶೀಯ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಕಳೆದ ಮೂರು ವರ್ಷಗಳಿಂದ ದಾನ ಧರ್ಮಗಳನ್ನು ಹೆಸರಿಸುವಂಥ ಅನ್ನದಾನವನ್ನು ಮಾಡ್ತಾ ಬಂದಿದೆ. ಪ್ರತಿನಿತ್ಯ ಎರಡು ಸಾವಿರ ಮೂರು ಸಾವಿರ ಜನರಿಗೆ ಅನ್ನ ಸಂತರ್ಪಣಾ ಕಾರ್ಯ ಮಾಡ್ತಾ ಬಂದಿದ್ದೀವಿ. ಈ ವರ್ಷದಲ್ಲಿ ಮೊದಲ ಬಾರಿಗೆ.
ಎಸ್ ಎಲ್ ಆರ್ ಕನ್ಸ್ಟ್ರಕ್ಷನ್ ವರ್ಷ ಕುಟುಂಬದವರು ಈ ದಿನ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ದೇವರ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡಲಿ. ಯಾಕಂದ್ರೆ ಅನ್ನ ಹಾಕೋ ಶಕ್ತಿ ಎಲ್ಲರಿಗೂ ಬರಲ್ಲ. ಒಂದು ಎರಡು ಸಾವಿರ ಜನಕ್ಕೆ ಅನ್ನದಾನ ಮಾಡುವ ಶಕ್ತಿ ನಮ್ಗೆ ಗೊತ್ತಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ಇದರ ಲಾಭಕ್ಕೆ ಪಾಲಕರು ಮುಂದಾಗಬೇಕು. ಖಾಸಗಿ ಸಂಸ್ಥೆಗಳನ್ನ ನೆಚ್ಚಿಕೊಂಡು ಸಾಲಗಾರರಾಗದಿರಿ ಎಂದ ಶಾಸಕ ಬಾಲಕೃಷ್ಣ. ಸರ್ಕಾರಿ ಸ್ವತಂತ್ರ ಪಿಯು ಕಾಲೇಜಿನ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿ ಹೇಳಿಕೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ತಾಲೂಕಿನಲ್ಲಿ ನಲವತ್ಮೂರು ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳ ನಿರ್ಮಾಣ. ಈಗಾಗಲೇ ಎರಡು ಕಡೆ ಅರವತ್ತೈದು ಲಕ್ಷ ವೆಚ್ಚದ ಕಟ್ಟಡ ನಿರ್ಮಾಣ, ಹನ್ನೆರಡು ಕೇಂದ್ರಗಳ ಟೆಂಡರ್ ಪ್ರಕ್ರಿಯೆ ಆರಂಭ, ಮಿಕ್ಕ ಇಪ್ಪತ್ತೊಂಬತ್ತು ಕೇಂದ್ರಗಳಿಗೆ ನಿವೇಶನ ಗುರುತು. ಈ ಕುರಿತಾಗಿ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕ ಬಾಲಕೃಷ್ಣರವರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ಎಸ್ಎಲ್ಆರ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರಾದ ಶ್ರೀ ಹರ್ಷ ಮತ್ತವರ ಕುಟುಂಬದಿಂದ ವಿಶೇಷ ಪೂಜೆ. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.